ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಬಳ್ಳಾಪುರ ಧೀಮಂತ ನಾಯಕರಾಗಿ, ರೈತರ ಮುಖವಾಣಿಯಾಗಿ, ಸಮರ್ಥವಾಗಿ ರೈತ ಸಂಘವನ್ನು ನಡೆಸ್ತಾ ಬಂದಿರತಕ್ಕಂಥ ಸನ್ಮಾನ್ಯ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ರಾಜ್ಯಾಧ್ಯಕ್ಷರು, ಅವರಿಗೆ ನನ್ನ ಭಕ್ತಿಪೂರ್ವಕ ಶರಣುಗಳನ್ನು ಸಮರ್ಪಿಸುತ್ತಾ, ಇವತ್ತಿನ ಉಪನ್ಯಾಸಕ ಮಾಲಿಕೆಯಲ್ಲಿ ಬಂದಿರತಕ್ಕಂಥ ಸನ್ಮಾನ್ಯ ಎಂ ಗೋವಿಂದ್ ಗೋಪಿನಾಥ್ರವರು, ಎಚ್ಚೆತ್ಕೊಳ್ಳೋದ್ರಲ್ಲಿ ಮತ್ತೆ ಲೇಟ್ ಆಗಿರ್ತಕ್ಕಂಥ, ಈಗಾಗಲೇ ಲೇಟ್ ಆಗಿರ್ತಕ್ಕಂಥ ಸರ್ಕಾರಗಳು ಮತ್ತಷ್ಟು ಲೇಟ್ ಆಗ್ತವೆ. ನಿಮ್ಮಲ್ಲಿ ಒಂದು ಸವಿನಯ ಪ್ರಾರ್ಥನೆ. ನಮ್ಮ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು, ಡಿಸಿಪ್ಲಿನ್ ಅಂತ. ಅದು ನಮ್ಮಲ್ಲಿ ಮೊದಲನೆಯ ಅಂಶವಾಗಿ ನಾವೆಲ್ಲರೂ ಕೂಡ ಅಳವಡಿಸ್ಕೊಳ್ಬೇಕು. ನಿಜ, ನಾವೆಲ್ಲ ರೈತರು, ಗ್ರಾಮೀಣ ಪ್ರದೇಶದ ಬದುಕು ಸ್ವಲ್ಪ ಕಷ್ಟವಾಗಿರ್ತದೆ. ದೈನಂದಿನ ಕಾರ್ಯಗಳನ್ನು ಮುಗಿಸಿ ನಾವು ಬರಬೇಕಾಗಿರ್ತದೆ. ಆದರೆ ಇಂತಹ ಕಾರ್ಯಾಗಾರಗಳು ದಿನ ಇರಲ್ವಲ್ಲ, ದಿನ ಇರಲ್ವಲ್ಲ. ಅದಕ್ಕೋಸ್ಕರ ವಿಶೇಷವಾಗಿ ನಾವು ಇದಕ್ಕೋಸ್ಕರ ಬಿಡುವು ಮಾಡಿಕೊಳ್ಬೇಕಲ್ಲ. ನಮ್ಮ ಶಿಸ್ತು ಸಂಯಮ. ಆದರೆ ಸಾಮಾನ್ಯವಾಗಿ ರೈತರು ಮಾತ್ರ ಹಸಿವಿಗೆ ತಡೆಯಲ್ಲ ಅನ್ನೋದು ನನಗೆ ಗೊತ್ತು. ಆದರೆ ಒಂದು ಭಿನ್ನಹ, ನಾನು ಜಾಸ್ತಿ ಮಾತಾಡೋದಿಲ್ಲ, ಒನ್ ಅವರ್ ಅಷ್ಟೇ ಮಾತಾಡ್ತೀನಿ. ಅಧ್ಯಕ್ಷರು ಹೇಳಿದ್ದಾರೆ, ನನಗೆ ಎರಡು ಅವರ್ ಕೇಳಿದೆ ಅಧ್ಯಕ್ಷರನ್ನ, ಇಲ್ಲ ಒನ್ ಅವರ್ ಮಾತಾಡಿ ಅಂದರು ಸೌಮ್ಯವಾಗಿ. ನನಗೆ ಒನ್ ಅವರ್ ಇದೆ, ನಿಮ್ಮ ಜೊತೆ ನಾನು ಸ್ವಲ್ಪ ಮಾತಾಡುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಬಂಧುಗಳೇ, ದಯವಿಟ್ಟು ಯಾರೂ ಮಧ್ಯದಲ್ಲಿ ಎದ್ದೊಳೋದು, ಊಟಕ್ಕೆ ಹಾಗೆ ಈ ಥರ ಎಲ್ಲ ಮಾಡಬಾರ್ದು. ನಮಗೆ ಹೊಟ್ಟೆ ಎಲ್ಲರಿಗೂ ಇದೆ, ಆದರೆ ಹೊಟ್ಟೆಗೆ ನಾವು ಶರಣಾಗಬಾರ್ದು. ನಾವು ಅದ್ರ ಮೇಲೆ ಹಿಡಿತ ಸಾಧಿಸ್ಬೇಕು. ಹಸುವಿನ ಮೇಲೆ ಯಾರು ಹಿಡಿತ ಸಾಧಿಸ್ತಾರೋ ಅವರು ಸಾಧಕರಾಗ್ತಾರೆ, ಅವ್ರ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ತಾರೆ. ನಾವು ಹಸಿವಿಗೆ ಗುಲಾಮರಾಗಬಾರ್ದು ಅಂತ ಹೇಳ್ತಾ, ಇವತ್ತು ನಾವು ನಾನು ಬಸವಣ್ಣನವರ ವಿಚಾರಧಾರೆಗಳನ್ನು, ಅವರ ಸಾಮಾಜಿಕ ಪ್ರಜ್ಞೆ, ಅವರ ಕಾಯಕ ಸಿದ್ಧಾಂತ, ಅವರ ಪರಿಸರ ಪ್ರೇಮ, ಅವರ ದೇಶ ಪ್ರೇಮವನ್ನು ನಿಮ್ಮ ಜೊತೆ ಒಂದಿಷ್ಟು ಹಂಚ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀನಿ. ಬಸವಣ್ಣನವರು ಒಬ್ಬರು ಐತಿಹಾಸಿಕ ಪುರುಷ, ತತ್ವಜ್ಞಾನಿ, ಪ್ರವಾದಿ.
ಕನ್ನಡ ನಾಡಿನಲ್ಲಿ ಜನಿಸಿ, ನಮ್ಮ ಮಧ್ಯದಲ್ಲೇ ಜನಿಸಿ ಹನ್ನೆರಡನೇ ಶತಮಾನದಲ್ಲಿ ಅತಿ ದೊಡ್ಡ ಕ್ರಾಂತಿಯನ್ನು ಮಾಡಿದಂತಹ ಒಬ್ಬ ಅತಿ ದೊಡ್ಡ ಸಂತ. ನಾವೇನಾದ್ರೂ ಕ್ರಾಂತಿಗಳು ಮಾಡ್ತಾ ಇದ್ದೀವಿ, ಚಳುವಳಿಗಳು ಮಾಡ್ತಾ ಇದ್ದೀವಿ ಅಂತಂದ್ರೆ ಅದು ಬಸವಣ್ಣನವರ ಮುಂದಿನ ಭಾಗ. ಬಸವಣ್ಣನವರು ಎಲ್ಲದಕ್ಕೂ ವೇದಿಕೆ ಹಾಕಿ ಕೊಟ್ಟು ಹೋಗ್ಬಿಟ್ಟಿದ್ದಾರೆ, ಪ್ರತಿಯೊಬ್ಬರಿಗೂ ಧ್ವನಿ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರಿಗೂ ನಿಮ್ಮ ಸಮ ಸಾಮಾಜಿಕ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ನಿಮ್ಮ ಪ್ರತಿಷ್ಠೆಯನ್ನ, ಪ್ರತಿಯೊಬ್ಬರ ಪ್ರತಿಷ್ಠೆಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಅಳವಡಿಸಿಕೊಂಡ ನಂತರ ಅದನ್ನು ನಾವು ನಡವಳಿಕೆಯಲ್ಲಿ ತೋರಿಸಿಕೊಳ್ಳಬೇಕು ಅನ್ನುವಂಥದ್ದು ಅರಿವು, ಆಚಾರ, ಅನುಭವ. ಈ ದೃಷ್ಟಿಕೋನದಲ್ಲಿ ಬಸವಣ್ಣನವರು ಕ್ರಾಂತಿ ಮಾಡ್ತಾರೆ. ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಇವು ಪ್ರತಿಯೊಬ್ಬರಲ್ಲೂ ಕೂಡ ಹೋರಾಟಗಾರರಿಗೆ ಮುಂಚೂಣಿಯಲ್ಲಿರ್ತಕ್ಕಂಥವ್ರಿಗೆ ಏನೋ ಒಂದು ನಮಗೊಂದು ಇಚ್ಛೆ ಬರ್ತದೆ ಅಂತ ಇಟ್ಕೊಳ್ಳಿ. ಈಗ ನೋಡಿ, ನೀವು ಸಾಮಾನ್ಯವಾಗಿ ಸಾಕಷ್ಟು ವಿಚಾರಗಳನ್ನ ನೀವು ಮುಂದೆ ಇಟ್ಕೊಂಡು ಹೋರಾಟಕ್ಕೆ ಇಳಿದಿದ್ದೀರಾ. ಈ ಚಿಕ್ಕಬಳ್ಳಾಪುರ ಜಿಲ್ಲಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ರೈತ ಸಮಸ್ಯೆಗಳನ್ನ ತಲೆಯಲ್ಲಿಟ್ಕೊಂಡು ಅದಕ್ಕೊಂದು ಹ್ಯಾಂಡ್ಬಿಲ್ ಮಾಡಿಕೊಂಡು ಸರ್ಕಾರದ ಮುಂದೆ ತರಬೇಕು, ಎಲ್ಲ ರೈತರಿಗೆ ನ್ಯಾಯವನ್ನ ಕೊಡಿಸಬೇಕು, ನಮ್ಮಿಂದಾದಂತಹ ಒಂದು ಹೋರಾಟವನ್ನು ಮಾಡಬೇಕಂತ ಏನೇ ಹೊರಟಿದ್ದೀರಲ್ಲ, ಅದು ಇಚ್ಛಾಶಕ್ತಿ. ಆ ಇಚ್ಛಾಶಕ್ತಿಗೆ ಬೇಕಾಗಿರ್ತಕ್ಕಂಥದ್ದು ನೆಕ್ಸ್ಟು ಜ್ಞಾನಶಕ್ತಿ. ಆ ಜ್ಞಾನಶಕ್ತಿ ಇದನ್ನ ಹೇಗೆ ನಾವು ಅಳವಡಿಸಿಕೊಂಡು ಇಂಪ್ಲಿಮೆಂಟೇಷನ್ ಮಾಡಬೇಕು, ಸರ್ಕಾರದ ಗಮನಕ್ಕೆ ತರಬೇಕು, ಸರ್ಕಾರದ ಕೈಲಿ ಕೆಲಸ ಮಾಡಿಸ್ಬೇಕು, ಸರ್ಕಾರಿ ಅಧಿಕಾರಿಗಳನ್ನ ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅನ್ನೋದಿರುತ್ತಲ್ಲ, ಅದು ಜ್ಞಾನಶಕ್ತಿ. ನಂತರ ಮುಂದೆ ಬರ್ತಕ್ಕಂಥದ್ದು ಕ್ರಿಯಾಶಕ್ತಿ. ಆ ಕ್ರಿಯೆಯನ್ನ ಮಾಡಿ ಪರಿಪೂರ್ಣವಾಗುವಂಥದ್ದು ಅದು ಕ್ರಿಯಾಶಕ್ತಿ. ಹೀಗೆ ಬಸವಣ್ಣನವರು ಪ್ರತಿಯೊಬ್ಬ ಹೋರಾಟಗಾರರಿಗೂ ಸಹ ಒಂದು ಫ್ರೇಮ್ ವರ್ಕ್ ಮಾಡಿ ಕೊಟ್ಟು ಹೋಗಿದ್ದಾರೆ. ಆದ್ರಿಂದ ನಮ್ಗೆ ಇವತ್ತು ಬಸವಣ್ಣನವರು ಅತಿ ದೊಡ್ಡ ಆದರ್ಶ ಹೋರಾಟ ಪುರುಷರಾಗಿ ಇದ್ದಾರೆ. ಅವರ ಒಂದು ಸಾಮಾಜಿಕ ಸಿದ್ಧಾಂತದ ಬಗ್ಗೆ ಹೇಳಬೇಕು ಅಂತಂದ್ರೆ ನಾನು ಹೇಳಿದೆ ತಮಗೆ, ಸಾಮಾಜಿಕ, ಆರ್ಥಿಕ ಮತ್ತು ಆಧ್ಯಾತ್ಮಿಕ ಅಂತಕ್ಕಂಥ ಮೂರು ವಿಭಾಗವಾಗಿ ಅವರ ಹೋರಾಟಗಳನ್ನು ನಾವು ಆ, ವಿಭಾಗ ಮಾಡ್ಬೋದಾಗುತ್ತೆ. ಈಗ ಸಾಮಾಜಿಕ ಸಿದ್ಧಾಂತ ಅಂತಂತಂದ್ರೆ ಅವರ ಕೆಲವು ನಾವು ಅವರ ಸಾಮಾಜಿಕ ಸಿದ್ಧಾಂತವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಅವರ ಸ್ವಲ್ಪ ಜೀವನ ಚರಿತ್ರೆಯನ್ನು ಕೂಡ ನಾವು ತಿಳ್ಕೊಳ್ಬೇಕಾಗುತ್ತೆ. ಅವ್ರ ಲೈಫ್ ಹಿಸ್ಟ್ರಿ ನಾವು ಅನ್ಕೋತೀವಿ, ಅವ್ರೇನೋ ಅವರು ಬ್ರಾಹ್ಮಣರ ಕುಟುಂಬದಲ್ಲಿ ಹುಟ್ಟಿದ್ರಿ, ಅವ್ರದ್ದು ಹೇಳಿದ್ದೆಲ್ಲ ನಡೀತಾ ಇತ್ತು, ಅದರಿಂದ ಅವ್ರು ಕ್ರಾಂತಿ ಮಾಡಿದ್ರು ಅಂತ ಅನ್ಕೊಂಡ್ಬಿಡ್ಬೋದು ನಾವು. ಆದರೆ ಬಸವಣ್ಣನವರು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ್ರೂ ಕೂಡ ಅವರು ಶಿವನ್ಗೆ ಕೇಳ್ಕೊಳ್ತಾರೆ, ಕೂಡಲ ಸಂಗಮ ದೇವ, ನನ್ನನ್ನು ಆರುವನಾಗಿ ಏಕೆ ಹುಟ್ಟಿಸಿದೆ ತಂದೆ? ನನ್ನನ್ನು ಎಲ್ಲರೂ ಆರುವ ಆರುವ ಅಂತ ನನ್ನ ಗುರುತಿಸ್ತಾರೆ, ಅಂದ್ರೆ ನನ್ನ ಬ್ರಾಹ್ಮಣ ಬ್ರಾಹ್ಮಣ ಅಂತ ಗುರುತಿಸ್ತಾರೆ. ನಾನೇನಾದ್ರೂ ಯಾರನ್ನಾರ ಮುಟ್ಟಕ್ ಹೋದ್ರೆ, ತಪ್ಕೊಳಕ್ ಹೋದ್ರೆ, ಅಪ್ಕೊಳಕ್ ಹೋದ್ರೆ ದೂರ ಓಡಾಕ್ ಓಡೋಗ್ತಾರೆ. ನನ್ನನ್ನು ಯಾಕೆ ಬ್ರಾಹ್ಮಣನಾಗಿ ಹುಟ್ಟಿಸಿದೆ ತಂದೆ ಅಂತ ಹೇಳ್ಬಿಟ್ಟು ಶಿವನ್ನ ಕೇಳ್ಕೊಳ್ತಾರೆ. ಅವ್ರಿಗೆ ಯಾವತ್ತೂ ಕೂಡ ಅವರಿಗೆ ಅಂತ ಒಂದು ಅಹಮ್ಮು ಇರಲಿಲ್ಲ. ಅವರು ಮಾದರಸ ಮಾದಲಾಂಬಿಕೆ ಎನ್ನುವಂತಹ ತಂದೆ ತಾಯಿಯ ಚಿತ್ ಗರ್ಭದಲ್ಲಿ ಇವತ್ತಿನ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ, ಇವತ್ತು ಬಸವನ ಬಾಗೇವಾಡಿ, ಅಂದಿಗೆ ಬಾಗೇವಾಡಿ, ಅಲ್ಲಿ ಜನಿಸ್ತಾರೆ. ಇಂಗಳೇಶ್ವರ ಅನ್ನುವಂತಹ ಒಂದು ಹಳ್ಳಿಯಲ್ಲಿ ಇಂಗಳೇಶ್ವರದಲ್ಲಿ ಅವರು ಜನಿಸ್ತಾರೆ. ಯಾವುದೇ ಒಬ್ಬ ಮಹಾಪುರುಷರು, ಪ್ರವಾದಿಗಳು ಯಾರೇ ಆಗಲಿ ಈ ದೇಶದಲ್ಲಿ ಜಗತ್ತಲ್ಲಿ ಕ್ರಾಂತಿ ಮಾಡಿದಂತಹ ಪುರುಷರು ಹುಟ್ಟಬೇಕಾದ್ರೆ ಅವ್ರಿಗೊಂದು ಮಹತ್ವ ಇರ್ತದೆ. ನೋಡಿ, ಅವರು ಹುಟ್ಟಿದ ದಿನ ಒಬ್ಬ ದಲಿತನ ಬಿಡುಗಡೆ ಆಗುತ್ತೆ. ಒಬ್ಬ ಅವರು ಹುಟ್ಟಿದ ದಿನನೇ ಒಬ್ಬ ದಲಿತನ ಬಿಡುಗಡೆ ಆಗುತ್ತೆ. ಆ ಒಂದು ಬಿಜಾಪುರ ಜಿಲ್ಲೆಯ ಬಾಗೇವಾಡಿಯಲ್ಲಿ ಬ್ರಾಹ್ಮಣರ ಕೇರಿ, ಆ ಕೇರಿಯಲ್ಲಿ ಒಬ್ಬ.